ಸಂಬಂಧಪಟ್ಟಂಗೆ ನಮ್ಮ ಜಿಲ್ಲಾ ವ್ಯಾಪ್ತಿಯಲ್ಲಿ ಆಲ್ರೆಡಿ ನಾವು ಮಾರ್ಗಸೂಚಿಗಳನ್ನ ಎಲ್ಲಾರ್ಗು ನೀಡಿದ್ದೀವಿ ನಮ್ಮ ಯಾರು ಹೋಟೆಲ್ ಓನರ್ಸ್ ಇದಾರೆ ಮತ್ತೆ ನಮ್ಮ ರೆಸ್ಟೋರೆಂಟ್ಸ್ ಇದಾರೆ ನಮ್ಮ ಬಾರ್ ಓನರ್ಸ್ ಇದಾರೆ ಎಲ್ಲರಿಗೂ ನಾವು ಮಾರ್ಗಸೂಚಿಗಳನ್ನ ಆಲ್ರೆಡಿ ನೀಡಿದ್ದೀವಿ ಹನ್ನೆರಡುವರೆ ತನಕ ಅಷ್ಟೇ ಎಲ್ಲಾ ಸೆಲೆಬ್ರೇಷನ್ಸ್ ಅಲೋ ಇರುತ್ತೆ ಹನ್ನೆರಡುವರೆ ಆದ್ಮೇಲೆ ಯಾವೇ ಸೆಲೆಬ್ರೇಷನ್ಸ್ ಅಲೋ ಇರೋದಿಲ್ಲ ಆಲ್ರೆಡಿ ಎಲ್ಲಾ ಹೋಟೆಲ್ ಮಾಲೀಕರಿಗೆ ಈ ಒಂದು ವಿಷಯವನ್ನ ತಿಳಿಸಿದೆ ಆಮೇಲೆ ಹೈವೇ ಅಲ್ಲಿ ನಾವು ವಿಶೇಷವಾಗಿ ಬ್ಯಾರಿಕೇಡ್ಸ್ ಗಳನ್ನ ಹಾಕಿ ಅಲ್ಲಿ ವೀಲಿಂಗ್ ಅನ್ನ ಅವಾಯ್ಡ್ ಮಾಡೋದಕ್ಕೆ ಒಂದು ಸ್ಪೆಷಲ್ ತಂಡವನ್ನ ನಾವು ರಚನೆ ಮಾಡಿದ್ದೀವಿ ಆಮೇಲೆ ಯಾವ ಫ್ಲೈಓವರ್ ಗಳು ಇದ್ದಾವೆ ಫ್ಲೈಓವರ್ ಆ ದಿನ ಆ ರಾತ್ರಿ ಅಲ್ಲಿ ನಾವು ನಿರ್ಬಂಧಗಳನ್ನ ಹಾಕಿದ್ದೀವಿ ಅಲ್ಲಿ ಅಲಾ ಇಡ್ ಇರೋದಿಲ್ಲ ನರಸಾಪುರ ಆಗಿರ್ಬೋದು ಆಮೇಲೆ ಬೆಳ್ಳೂರು ಕ್ರಾಸ್ ಆಗಿರ್ಬೋದು ಆ ಹೈವೇಗಳ ಮೇಲೆ ಆ ಫ್ಲೈಓವರ್ ಗಳ ಮೇಲೆ ಮೂವ್ಮೆಂಟ್ ನಾವು ನಿಷೇಧ ಮಾಡಿದ್ದೀವಿ ಇಲ್ಲೂ ಅಷ್ಟೇ ನಮ್ಮ ಬೇರೆ ಎಲ್ಲೆಲ್ಲಿ ಹೈವೇ ಸೆವೆಂಟಿ ಫೈವ್ ಇದೆ ಅಲ್ಲಿ ಎಲ್ಲಾ ಕಡೆಗೂ ನಾವು ಈ ಟೂ ವೀಲರ್ ಮತ್ತೆ ಫೋರ್ ವೀಲರ್ ನಿಷೇಧ ಮಾಡಿದಿವಿ ಅವರೆಲ್ಲ ಸರ್ವಿಸ್ ರೋಡ್ ಅಲ್ಲೇ ಹೋಗ್ಬೇಕಾಗತ್ತೆ ಹೈವೇ ಅಲ್ಲಿ ಫ್ಲೈ ಓವರ್ ಮೇಲೆ ದೇರ್ ಇಸ್ ಅ ಪಾಸಿಬಿಲಿಟಿ ಆಫ್ ವೀಲಿಂಗ್ ಅಂತ ಹೇಳ್ಬಿಟ್ಟು ಅದನ್ನ ನಾವು ಈ ಒಂದು ಡಿಸಿಷನ್ ಅನ್ನ ತಗೊಂಡಿದೀವಿ ಅದರ ಜೊತೆಗೆ ಎಲ್ಲೆಲ್ಲಿ ಬ್ಯಾರಿಕೇಡ್ ಹಾಕ್ಬೇಕು ಎಲ್ಲಾ ಕಡೆ ಬ್ಯಾರಿಕೇಡ್ ಹಾಕ್ಬಿಟ್ಟು ನಾವು ಒಂದು ಕಂಟಿನ್ಯೂಸ್ ಮಾಡ್ತಾ ಇದೀವಿ ನಾವು ಇನ್ ಪ್ರಿಪರೇಷನ್ ಟು ನ್ಯೂ ಇಯರ್ ನಾವು ನಮ್ಮ ನಮ್ಮ ಸ್ಪೆಷಲ್ ಡ್ರೈವ್ಸ್ ಕೇಸಸ್ ಮತ್ತೆ ಕಂಟಿನ್ಯೂಸ್ ಆಗಿ ಹಾಕೊಂಡು ಬರ್ತಾ ಇದೀವಿ ಎಲ್ಲರಿಗೂ ನಾವು ವಿನಂತಿ ಮಾಡೋದು ದಯವಿಟ್ಟು ನೀವು ಡ್ರಿಂಕ್ಸ್ ಮಾಡಿ ಗಾಡಿಯನ್ನ ಚಲಾವಣೆ ಮಾಡಬೇಡಿ ನೀವು ಏನಾದ್ರೂ ಡ್ರಿಂಕ್ಸ್ ಮಾಡೋಂಗಿದ್ರೆ ನೀವು ಬೇರೆ ಯಾರು ಒಂದು ಡ್ರೈವರ್ನ ಇಟ್ಕೊಂಡು ಅವ್ರ ಮುಖಾಂತರ ನೀವು ಮನೆಗೆ ಹೋಗೋ ವ್ಯವಸ್ಥೆ ಮಾಡಿ ಇಲ್ಲ ಮನೆಯಲ್ಲೇನೆ ನೀವು ಬೇಕಿದ್ರೆ ನಿಮ್ ಪಾಟಿಯನ್ನ ಮಾಡ್ಕೊಳ್ಳಿ ದಯವಿಟ್ಟು ಡ್ರಿಂಕ್ಸ್ ಮಾಡಿ ಯಾರೇ ಆಚೆ ಬಂದ್ರು ನಿಲಾಜಿಲ್ಲ ನಿಮ್ಮ ಕೋರ್ಟ್ ಕೇಸ್ಗೆ ಆಗುತ್ತೆ ಕೋರ್ಟ್ ಫೈನೇ ಮಾಡ್ತಾ ಇದ್ದೀವಿ ಅಲ್ಲಿ ಮಿನಿಮಮ್ ಹತ್ ಸಾವಿರ ಆಗ್ತಾ ಇದಾರೆ ಅವರು ಸೊ ಈ ಒಂದು ನಿಟ್ಟಿನಲ್ಲಿ ಆಮೇಲೆ ಮಕ್ಕಳ ಮೇಲೆ ಎಲ್ಲಾ ಪೋಷಕರಿಗೆ ದಯವಿಟ್ಟು ನಿಮ್ಮ ಮಕ್ಕಳು ನ್ಯೂ ಇಯರ್ ದಿನ ಎಲ್ಗ್ ಹೋಗ್ತಾರೆ ಅನ್ನೋದ್ರ ಬಗ್ಗೆ ಒಬ್ಬ ವಿಶೇಷ ಕಾಳಜಿಯನ್ನ ವಹಿಸಿ ಅವರು ಎಲ್ಗ್ ಹೋಗ್ತಾ ಇದಾರೆ ಯಾರ ಜೊತೆ ಹೋಗ್ತಾ ಇದಾರೆ ಯಾವಾಗ್ ಬರ್ತಾ ಇದಾರೆ ಇದನ್ನು ಕೂಡ ನೀವು ಸ್ವಲ್ಪ ತಿಳ್ಕೊಳೋ ವ್ಯವಸ್ಥೆಯನ್ನ ಮಾಡಿ ಅವ್ರ ಮೇಲೆ ನೀವು ಸ್ವಲ್ಪ ಇಟ್ರೆ ಅವರ ಚಲನವಲನಗಳ ಬಗ್ಗೆ ನಿಮ್ಗೆ ಮಾಹಿತಿ ಇರುತ್ತೆ ಇಲ್ಲ ಅಂದ್ರೆ ಆ ಮಾಹಿತಿ ನಿಮ್ಗೆ ಇರೋದಿಲ್ಲ ಈ ವಿಚಾರವಾಗ್ಲೂ ದಯವಿಟ್ಟು ಎಲ್ಲಾ ಪೋಷಕರು ವಿಶೇಷ ಕಾಳಜಿಯನ್ನು ವಹಿಸಬೇಕು ಅಂತ ನಿಮ್ಮಲ್ಲಿ ನಾನು ವಿನಂತಿ ಸರ್ ಕೆಲವು ಹೋಟೆಲ್ಸ್ನವರು